ನಮಸ್ಕಾರ ಗೆಳೆಯರೇ, ಇದು ನಡಕಟ್ಟಿನ ನೋಡ್ರಿ, ನಡಕಟ್ಟಿನ ಜೋಡ್ಕೊಳ ನೇಗಿಲ ಅಡ್ನಿಗೇರಿ ಇದು. ಇದ್ರ ಮಸ್ತ್ ಐತಿ ನೇಗಿಲು ಇದು. ಬೇಕಂತ ಬಿರ್ಸಿದ್ರು ಚಲೋ ಐತೆ. ಈ ನೇಗಿಲ 14 ಇಂಚಿನ ನೋಡ್ರಿ, 14 ಇಂಚಿಂದು 495 kg ಬರ್ತದೆ ನೇಗಿಲ. ಇದ್ರಾಗ 12 ಇಂಚಿಂದು 450 kg ಒಂದು ಐತಿ. ಇದು 14 ಇಂಚಿಂದು 495 kg ಬರುತ್ತೆ. 14 ಇಂಚ್ ಅಂತಂದ್ರೆ ಸ್ವಲ್ಪ ನೆಲ ಅಗಲ ಐತೈತಿ, ಪಡ ಅಗಲಾಗುತ್ತೆ, ಚಲೋ ಐತಿ. ನಾವು ನಮ್ಮ ಗಾಡಿಗೆ ನಡಕಟ್ಟಿನ ಹಾಕೀವಿ. ನಮ್ಮ ಬಾಕಕ್ಕೆ ಅಂತಂತಂದ್ರೆ ಅದು ಎಲ್ಲ ನೆಲಕ್ಕೂ ಹಸಿ ನೆಲ ಇದ್ರೂ ಚಲೋನ ಮತ್ತು ಬಿರುಸು ನೆಲ ಇದ್ರೂ ಚಲೋ ಐತೆ. ಹೈದಾಟ ಎಲ್ಲ ಚಲೋ ಐತಿ, ಡೀಪ್ ಚಲೋ ಆಗೈತಿ. ಗಾಡಿಗೆಲ್ಲ ಹಳವಾರು ಐತಿ, ಊಟಾನ್ಕಿನ ಅಡ್ಡಾಡತ್ತೆ ನೋಡ್ಕೊಂಬರ್ರಿ. ನೋಡ್ರಿ ಗಾಡಿ ಅಡ್ಡಾಡಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ನೇಗಿಲು ಹೆಂಗೈತಿ, ಹಳವಾರು ಐತಿ ಅಂತೇಳಿ. ಗಾಡಿ ನೋಡ್ರಿ 10 RPM fast. ನಾವು ಬಿಸಿಲಾಗ 10 RPMನ ದಾಟಸೋದಿಲ್ಲ. 10 RPM ಕೊಟ್ಟರೆ ಸಾಕು, ಹೋಗೋದಿರ್ತೈತಿ ಗಾಡಿ. ಬಿಸಿಲಾಗ ಜಾಸ್ತಿ RPM ಕೊಟ್ಟು ಹೊಡ್ಯಕ್ಕೆ ಹೋಗ್ಬಾರ್ದು ಗಾಡಿನ. ನೋಡ್ರಿ ಇದು ಗಾಂಜಾ ಹೊಲ, ಗಾಂಜಾ ಹೊಲ ನಿಮಗೆ ಗೊತ್ತಾಗೇ ಬಿಡುತ್ತೆ ಹೆಂಗೆ ಡೀಪ್ ಐತಿ, ಹೆಂಗೆ ಹೈದಾಟ ಐತಿ ಅಂತೇಳಿ. ಎಷ್ಟು ಮುಂಜಾಪಳ ಸ್ವಲ್ಪ ಎಣಸ್ಕೊಂಡು ನೀಟಾಗಿದ್ದು ಅಂದ್ರೆ ಗಾಡಿ ಮಸ್ತ್ ಅಡ್ಡಾಡತ್ತೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಬರೀ ಫೋರ್ ವೀಲ್ ಟ್ರ್ಯಾಕ್ಟರ್ದೆಲ್ಲ ಮಾಹಿತಿ ಹೇಳ್ತೀನಿ. ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೊರಪ್ಪ.